ಮೋದಿ ಸರ್ಕಾರದ ವಕ್ಫ್ ತಿದ್ದುಪಡಿ ಮಸೂದೆಗೆ ಬೆಂಬಲ ನೀಡಿದ Nitish Kumar, Chandrababu Naidu, Chirag Paswan ಮತ್ತು ಜಯಂತ್ ಚೌಧರಿ ಅದಕ್ಕಾಗಿ ತೆರಬೇಕಾದ ಬೆಲೆ ಏನು? ಜಾತ್ಯತೀತತೆ ಹೆಸರಲ್ಲಿ ರಾಜಕೀಯ ಮಾಡೋರಿಂದ ಸಂವಿಧಾನಕ್ಕೆ, ದೇಶಕ್ಕೆ ದ್ರೋಹ ಎಂದ ಮುಸ್ಲಿಮರು ಈ ನಾಲ್ವರ ವಿರುದ್ಧ ಮತ ಚಲಾಯಿಸ್ತಾರ? ಬಿಜೆಪಿ ಜೊತೆಗಿದ್ದರೂ ನಾವು ಜಾತ್ಯತೀತರು ಅಂತಾನೆ ಹೇಳ್ಕೊಂಡು ಬಂದಿದ್ದ ಇವರ ಬಂಡವಾಳ ಈಗ ಸಂಪೂರ್ಣ ಬಯಲಾಗಿದೆಯಾ? ತಮ್ಮ ತಮ್ಮ ರಾಜ್ಯಗಳಲ್ಲಿ ಈ ನಾಲ್ವರು ನಾಯಕರು ಮುಂಬರುವ ಚುನಾವಣೆಗಳಲ್ಲಿ ದುಬಾರಿ ಬೆಲೆಯನ್ನ ತೆರಲಿದ್ದಾರೆ. Nitish Kumar, Chandrababu Naidu, Chirag Paswan ಮತ್ತು ಜಯಂತ್ ಚೌಧರಿ ಅವರು ದೇಶದ ಮುಸ್ಲಿಂ ಸಮುದಾಯದ ಪ್ರಬಲ ವಿರೋಧದ ನಡುವೆನೂ ಮೋದಿ ಸರ್ಕಾರದ ವಕ್ಫ್ ತಿದ್ದುಪಡಿ ಮಸೂದೆಗೆ ಬೆಂಬಲ ನೀಡಿದ್ದಾರೆ. ಇದರಿಂದಾಗಿ ಮುಸ್ಲಿಂ ಸಮುದಾಯ ಈ ನಾಯಕರನ್ನ ದ್ರೋಹಿಗಳು ಅಂತ ಕರೆದಿದೆ. ಇದರ ಪರಿಣಾಮಗಳೇನು? ಈ ನಿರ್ಧಾರ ಈ ನಾಯಕರ ರಾಜ್ಯಗಳಲ್ಲಿ ಅವರ ರಾಜಕೀಯ ಭವಿಷ್ಯದ ಮೇಲೆ ಯಾವ ರೀತಿಯ ಪರಿಣಾಮ ಬೀರಬಹುದು? ಇದು ಕೇವಲ ಒಂದು ಕಾನೂನು ತಿದ್ದುಪಡಿಯ ಪ್ರಶ್ನೆಯಲ್ಲ, ಇದು ಸಮಾಜದಲ್ಲಿ ಸಮಾನತೆ, ಮತದಾರರ ವಿಶ್ವಾಸ ಮತ್ತು ರಾಜಕೀಯ ಸಮತೋಲನದ ಕುರಿತಾದ ಪ್ರಶ್ನೆಯಾಗಿದೆ. ಈ ನಾಯಕರು ತಮ್ಮ ಸದ್ಯದ ರಾಜಕೀಯ ಅಗತ್ಯವನ್ನ ಪೂರೈಸೋಕೆ ಈ ನಿರ್ಧಾರವನ್ನ ತೆಗೆದುಕೊಂಡಿರಬಹುದು. ಆದರೆ ಅವರ ಈ ನಿರ್ಧಾರ ಅವರ ರಕ್ಷಣೆಗಿಂತ ಹೆಚ್ಚಾಗಿ ಅವರ ರಾಜಕೀಯ ಅಧಪತನಕ್ಕೆ ಕಾರಣವಾಗುವ ಸಾಧ್ಯತೆ ಹೆಚ್ಚಾಗಿದೆ. ಈ ನಿರ್ಧಾರ ಯಾವ ಕಾರಣಗಳಿಂದ ತಪ್ಪಾಗಿ ಪರಿಣಮಿಸಬಹುದು ಮತ್ತು ಮುಂಬರುವ ಚುನಾವಣೆಯಲ್ಲಿ ಈ ನಾಯಕರಿಗೆ ಏನೆಲ್ಲ ಪರಿಣಾಮ ಉಂಟು ಮಾಡಬಹುದು ಅನ್ನೋದು ಮಹತ್ವದ ಪ್ರಶ್ನೆ. Nitish Kumar ಅವರ ಜನಪ್ರಿಯ ಜಾತ್ಯತೀತ ನಾಯಕನ ಇಮೇಜ್ ನಿನ್ನೆಯ ವಕ್ಫ್ ಮಸೂದೆಗೆ ಬೆಂಬಲದಿಂದಾಗಿ ಕುಸಿದು ಬಿದ್ದಿದೆ. Nitish Kumar ಅವರ ಜೆಡಿಯು ಪಕ್ಷ ಬಹುಪಾಲು ಹಿಂದುಳಿದ ವರ್ಗಗಳು, ದಲಿತರು ಮತ್ತು ಮುಸ್ಲಿಂ ಸಮುದಾಯದ ಬೆಂಬಲದಿಂದ ಬಿಹಾರದಲ್ಲಿ ಅಧಿಕಾರವನ್ನ ಉಳಿಸಿಕೊಂಡು ಬಂದಿದೆ. ಅವರ ರಾಜಕೀಯದಲ್ಲಿ ಮುಸ್ಲಿಂ ಮತದಾರರ ಬೆಂಬಲ ಮಹತ್ವದಾಗಿದೆ. ಬಿಜೆಪಿ ಜೊತೆಗಿದ್ದಾಗಲೂ ಮುಸ್ಲಿಮರ ಒಂದಷ್ಟು ಭಾಗ ಮತದಾರರು ನಿತೀಶ್ ಕೈ ಹಿಡಿದಿದ್ರು. ಆದರೆ ಈಗ ಇಡೀ ದೇಶದ ಮುಸ್ಲಿಮರು ವಿರೋಧಿಸಿದ್ದ ಮೋದಿ ಸರ್ಕಾರದ ವಕ್ಫ್ ತಿದ್ದುಪಡಿ ಮಸೂದೆಯನ್ನ ಬೆಂಬಲಿಸುವ ಮೂಲಕ ಅವರು ತಮ್ಮ ಈ ಮುಸ್ಲಿಂ ಬೆಂಬಲದ ಆಧಾರವನ್ನ ಕಳೆದುಕೊಳ್ಳೋದು ಬಹುತೇಕ ಖಚಿತ. ಬಿಹಾರದ ಮುಸ್ಲಿಮರು ಹೆಚ್ಚಾಗಿ ಲಾಲು ಪ್ರಸಾದ್ ಯಾದವ್ ಅವರ ಮುಸ್ಲಿಂ ಯಾದವ್ ಐಕ್ಯದ ರಾಜಕೀಯಕ್ಕೆ ಬೆಂಬಲ ನೀಡಿದ್ದಾರೆ ಅನ್ನೋದು ನಿಜ. ಹಾಗಿದ್ರೂ 25% ರಿಂದ 30% ಮುಸ್ಲಿಮರು Nitish Kumar ಅವರಿಗೆ ಬೆಂಬಲ ನೀಡ್ತಾ ಬಂದಿದ್ರು. 2013ರಲ್ಲಿ ಮೋದಿ ಬಿಜೆಪಿಯ ಪ್ರಧಾನಿ ಅಭ್ಯರ್ಥಿಯಾಗಿ ಆಯ್ಕೆಯಾದಾಗ ಅದನ್ನ ಮೊದಲು ವಿರೋಧಿಸಿದ ಎನ್ಡಿಎ ಮಿತ್ರ ಪಕ್ಷ ನಿತೀಶ್ ಅವರ ಜೆಡಿಯು. Nitish Kumar ಅವರು ಈ ಹಿಂದೆ ಪೌರತ್ವ ತಿದ್ದುಪಡಿ ಕಾಯ್ದೆ ಮುಂತಾದ ವಿವಾದಾತ್ಮಕ ನೀತಿಗಳಿಗೆ ವಿರೋಧ ವ್ಯಕ್ತಪಡಿಸಿ ಮುಸ್ಲಿಂ ಸಮುದಾಯದ ವಿಶ್ವಾಸ ಗಳಿಸಿದ್ರು. ಬಿಜೆಪಿ ಜೊತೆಗಿದ್ದರೂ ನಿತೀಶ್ ಅವರು ಮುಸ್ಲಿಮರ ಜೊತೆ ನಾನಿದ್ದೇನೆ ಅನ್ನುವಂತಹ ಇಮೇಜ್ ಅನ್ನ ಉಳಿಸ್ಕೊಂಡು ಬಂದಿದ್ರು. ಆದ್ರೆ ಈ ವಕ್ಫ್ ತಿದ್ದುಪಡಿ ಮಸೂದೆಯನ್ನ ಬೆಂಬಲಿಸುವ ಮೂಲಕ ಅವರು ಇಷ್ಟು ವರ್ಷ ಕಾಪಾಡಿಕೊಂಡಿದ್ದ ಸೆಕ್ಯುಲರ್ ಇಮೇಜ್ ಅನ್ನ ಸ್ವತಃ ನಾಶ ಮಾಡಿಕೊಂಡಂತಾಗಿದೆ. ಆಗಾಗ ಬಿಜೆಪಿಯೊಂದಿಗೆ ಸೇರುವ ಮತ್ತು ಬಿಡುವ ರಾಜಕೀಯ ಆಟಗಳಿಂದಾಗಿ ಅವರ ವಿಶ್ವಾಸಾರ್ಹತೆ ಮಂಕಾಗ್ತಾ ಬಂದಿದ್ದು, ಈಗ ಮುಸ್ಲಿಮರು ಸಂಪೂರ್ಣವಾಗಿ ನಿತೀಶ್ ಕೈ ಬಿಡುವ ಸಾಧ್ಯತೆ ಹೆಚ್ಚಾಗಿದೆ. ಇದರ ದೊಡ್ಡ ಲಾಭ ಆರ್ಜೆಡಿ ಹಾಗೂ ತೇಜಸ್ವಿ ಯಾದವ್ಗೆ ಆಗಬಹುದು. ಮುಸ್ಲಿಂ ಮತದಾರರು ತೇಜಸ್ವಿ ಯಾದವ್ ನೇತೃತ್ವದ ರಾಷ್ಟ್ರೀಯ ಜನತಾದಳ ಅಂದ್ರೆ ಆರ್ಜೆಡಿ ಕಡೆ ವಾಲುವ ಸಾಧ್ಯತೆ ಹೆಚ್ಚಿದೆ. ಬಿಹಾರದಲ್ಲಿ ಬೆಳೀತಿರುವ ಕಾಂಗ್ರೆಸ್ ಕೂಡ ಮುಸ್ಲಿಮರ ಬೆಂಬಲ ಹೆಚ್ಚಿಸಿಕೊಳ್ಳೋದು ಖಚಿತ. ಇದರಿಂದ ಬಿಹಾರದ ಮುಂದಿನ ವಿಧಾನಸಭೆ ಚುನಾವಣೆಯಲ್ಲಿ Nitish Kumar ಅವರ ಪಾಲಿಗೆ ದುಬಾರಿಯಾಗುವ ಸಾಧ್ಯತೆ ನಿಚ್ಚಳವಾಗಿದೆ. ಇನ್ನು Chandrababu Naidu ಅವರಿಗೂ ದೊಡ್ಡ ಸವಾಲ್ ಎದುರಾಗಲಿದೆ. ತೆಲುಗು ದೇಶಂ ಪಕ್ಷ ಅಂದ್ರೆ ಟಿಡಿಪಿ ನಾಯಕ Chandrababu Naidu ಅವರು ಹಲವಾರು ಬಾರಿ ತಮ್ಮ ರಾಜಕೀಯ ಲಾಭಕ್ಕಾಗಿ ಬಿಜೆಪಿ ವಿರುದ್ಧವೂ ಪರವೂ ತಿರುಗಿದ್ದಾರೆ. ಆದರೆ ವಕ್ಫ್ ತಿದ್ದುಪಡಿ ಮಸೂದೆಯಲ್ಲಿ ಬಿಜೆಪಿ ಸರ್ಕಾರಕ್ಕೆ ಬೆಂಬಲ ನೀಡಿದ್ದು ಅವರನ್ನ ಮುಸ್ಲಿಮರು ಬಿಟ್ಬಿಡೋಕೆ ಕಾರಣ ಆಗಬಹುದು. ಆಂಧ್ರಪ್ರದೇಶದಲ್ಲಿ ಗುಂಟೂರು, ಕಡಪ ಮತ್ತು ರಾಯಲಸೀಮದಂತಹ ಪ್ರದೇಶಗಳಲ್ಲಿ ಮುಸ್ಲಿಂ ಸಮುದಾಯದ ಗಣನೀಯ ಸಂಖ್ಯೆ ಇದೆ. 2018ರಲ್ಲಿ ನಾಯ್ಡು ಅವರು ಬಿಜೆಪಿ ವಿರುದ್ಧ ಹೋದಾಗ ಅದನ್ನ ಅಲ್ಪಸಂಖ್ಯಾತ ಸಮುದಾಯಗಳ ಪರ ರಾಜಕೀಯ ಕ್ರಮ ಅಂತ ನಿರೀಕ್ಷಿಸಲಾಗಿತ್ತು. ಆದರೆ ಈಗ ಅವರು ಮತ್ತೆ ಬಿಜೆಪಿಯನ್ನ ಬೆಂಬಲಿಸ್ತಾ ಇರೋದು ಮತ್ತು ವಕ್ಫ್ ತಿದ್ದುಪಡಿ ಮಸೂದೆಯನ್ನ ಬೆಂಬಲಿಸಿದ್ದು ಮುಸ್ಲಿಂ ಮತದಾರರಲ್ಲಿ ತೀವ್ರ ಅಸಮಾಧಾನ ಸೃಷ್ಟಿ ಮಾಡುವ ಸಾಧ್ಯತೆ ಇದೆ. ಈ ನಿರ್ಧಾರದ ಪರಿಣಾಮವಾಗಿ ವಿಪಕ್ಷ ನಾಯಕ ವೈಎಸ್ ಜಗನ್ಮೋಹನ್ ರೆಡ್ಡಿ ಅವರು ಮುಸ್ಲಿಂ ಸಮುದಾಯವನ್ನ ತಮ್ಮತ್ತ ಆಕರ್ಷಿಸುವ ಪ್ರಯತ್ನವನ್ನ ತೀವ್ರಗೊಳಿಸಬಹುದು. ಈಗಾಗಲೇ ಆಂಧ್ರದ ಮುಸ್ಲಿಮರು ಜಗನ್ಮೋಹನ್ ಕಡೆಗೆ ವಾಲಿದ್ದಾರೆ. ಆದರೆ ತನ್ನ ಜೊತೆಗಿರುವ ಅಲ್ಪ ಸ್ವಲ್ಪ ಮುಸ್ಲಿಮರನ್ನು ಸಿಎಂ ನಾಯ್ಡು ಕಳೆದುಕೊಳ್ಳುವ ಸಾಧ್ಯತೆ ಇದೆ. ಇನ್ನು ಬಿಹಾರದ ಮತ್ತೋರ್ವ ರಾಜಕೀಯ ನಾಯಕ ಚಿರಾಗ್ ಪಾಸ್ವಾನ್ ತಂದೆಯ ಹಾದಿಯಲ್ಲಿ ನಡೆಯುವಲ್ಲಿ ವಿಫಲರಾಗಿರುವಂತಿದೆ. ರಾಮ್ವಿಲಾಸ್ ಪಾಸ್ವಾನ್ ಅವರು ಉಳಿಸಿಕೊಂಡು ಬಂದಿದ್ದ ದಲಿತ ಮುಸ್ಲಿಂ ಒಗ್ಗಟ್ಟಿನ ರಾಜಕೀಯ ಸಮೀಕರಣವನ್ನ ಚಿರಾಗ್ ಅವರ ಈ ನಡೆ ಮುರಿದು ಹಾಕುವ ಸಾಧ್ಯತೆ ಇದೆ. ಲೋಕ ಜನಶಕ್ತಿ ಪಕ್ಷದ ನಾಯಕ ಚಿರಾಗ್ ಪಾಸ್ವಾನ್ ಅವರು ತಮ್ಮ ತಂದೆ ರಾಮ್ವಿಲಾಸ್ ಪಾಸ್ವಾನ್ ಅವರ ರಾಜಕೀಯ ಪರಂಪರೆಯನ್ನ ಮುಂದುವರಿಸುವ ಉದ್ದೇಶದಿಂದ ದಲಿತ ಮತ್ತು ಮುಸ್ಲಿಂ ಸಮುದಾಯ ಜೊತೆಗಿವೆ ಎಂಬ ಇಮೇಜ್ ಕಾಪಾಡಿಕೊಳ್ಳೋಕೆ ಪ್ರಯತ್ನಿಸ್ತಾ ಇರ್ತಾರೆ. ಅದಕ್ಕಾಗಿನೇ ಬಿಜೆಪಿ ಜೊತೆ ಇದ್ರೂ ಆಗಾಗ ಯಾವುದಾದ್ರೂ ವಿಷಯಗಳಲ್ಲಿ ಜಾತ್ಯತೀತ ಧ್ವನಿಯಾಗಿ ಅವರು ಕಾಣಿಸ್ಕೊಳ್ತಾರೆ. ಮೊನ್ನೆ ಈದ್ ನಮಾಜ್ ವಿಷಯದಲ್ಲಿ ಬಿಜೆಪಿ ಸರ್ಕಾರಗಳ ನಡೆ ಕುರಿತು ಚಿರಾಗ್ ವಿರೋಧ ವ್ಯಕ್ತಪಡಿಸಿದ್ರು. ಆದ್ರೆ ಇದೀಗ ವಕ್ಫ್ ತಿದ್ದುಪಡಿ ಮಸೂದೆಗೆ ಬೆಂಬಲ ನೀಡಿದ ಬಳಿಕ ಹೇಳೋದೊಂದು ಮಾಡೋದು ಇನ್ನೊಂದು ಯಾಕೆ ಅನ್ನೋ ಪ್ರಶ್ನೆ ಅವರೆದುರು ಬರೋದು ಖಂಡಿತ. ಬಿಹಾರದಲ್ಲಿ ಪಾಸ್ವಾನ್ ಸಮುದಾಯದ ದಲಿತ ಮತದಾರರು ಮತ್ತು ಮುಸ್ಲಿಂ ಮತದಾರರು ಪರಸ್ಪರ ಬಾಂಧವ್ಯ ಹೊಂದಿದ್ದಾರೆ. ಈಗ ಚಿರಾಗ್ ಮೇಲಿನ ಮುನಿಸಿನಿಂದ ಮುಸ್ಲಿಂ ಸಮುದಾಯದ ಮತಗಳು ಪ್ರಮುಖವಾಗಿ ಆರ್ಜೆಡಿ, ಕಾಂಗ್ರೆಸ್ ಹಾಗೂ ಎಡಪಕ್ಷಗಳಿಗೆ ಹೋಗುವ ಸಾಧ್ಯತೆ ಹೆಚ್ಚಿದೆ. ಚಿರಾಗ್ ಪಾಸ್ವಾನ್ ಅವರು ಈ ಮಸೂದೆಯನ್ನ ಬೆಂಬಲಿಸುವ ಮೂಲಕ ತಮ್ಮ ಮೂಲ ರಾಜಕೀಯ ತತ್ವಗಳಿಗೆ ವಿರುದ್ಧವಾಗಿ ನಡೆದುಕೊಂಡಿದ್ದಾರೆ. ದಲಿತ ಮುಸ್ಲಿಂ ಒಗ್ಗಟ್ಟಿನ ರಾಜಕೀಯ ಸಮೀಕರಣವನ್ನ ಚಿರಾಗ್ ಕೆಡಿಸ್ಕೊಂಡ್ರೆ ಅದರಿಂದ ಪರೋಕ್ಷವಾಗಿ ಲಾಭ ಮಾಡಿಕೊಳ್ಳೋದು ಬಿಜೆಪಿ. ಇನ್ನು ಉತ್ತರ ಪ್ರದೇಶದ ಜಯಂತ್ ಚೌಧರಿ ಆಗಿರ್ಲಿ, ಅವರ ಅಜ್ಜ ಚರಣ್ ಸಿಂಗ್ ಆಗಿರ್ಲಿ, ಮುಸ್ಲಿಂ ಜಾಟ್ ಒಗ್ಗಟ್ಟೇ ಇವರ ಈವರೆಗಿನ ಗೆಲುವಿನ ಆಧಾರ. ಆದ್ರೆ ಇದೀಗ ಅದಕ್ಕೆ ನೇರ ಹೊಡೆತ ಬೀಳುವಂತ ನಡೆಗೆ ಜಯಂತ್ ಚೌಧರಿ ಮುಂದಾಗಿದ್ದಾರೆ. ರಾಷ್ಟ್ರೀಯ ಲೋಕದಳ ಅಂದ್ರೆ RLD ಪಕ್ಷದ ನಾಯಕ ಜಯಂತ್ ಚೌಧರಿ ಅವರು ಪಶ್ಚಿಮ ಉತ್ತರ ಪ್ರದೇಶದಲ್ಲಿ ರೈತರು, ಜಾಟರು, ದಲಿತರು ಮತ್ತು ಮುಸ್ಲಿಂ ಸಮುದಾಯಗಳ ಹಕ್ಕುಗಳ ಪರ ಕೆಲಸ ಮಾಡ್ತಿರುವ ನಾಯಕನಾಗಿ ತಮ್ಮನ್ನ ತಾವು ಬಿಂಬಿಸ್ಕೊಂಡು ಬಂದಿದ್ದಾರೆ. ಜಯಂತ್ ಚೌಧರಿ ಒಂದ್ ಕಡೆ ಪಿಛಡ, ದಲಿತ, ಆದಿವಾಸಿ ರಾಜಕೀಯವನ್ನ ಬೆಂಬಲಿಸುತ್ತಿದ್ದಾರೆ, ಮತ್ತೊಂದು ಕಡೆ ಬಿಜೆಪಿ ಜೊತೆಗಿದ್ದಾರೆ. ಆದ್ರೆ ವಕ್ಫ್ ತಿದ್ದುಪಡಿ ಮಸೂದೆಯನ್ನ ಬೆಂಬಲಿಸುವ ಮೂಲಕ ಮುಸ್ಲಿಂ ಮತದಾರರಲ್ಲಿ ಅವರ ಮೇಲಿನ ವಿಶ್ವಾಸ ಸಂಪೂರ್ಣ ಕುಸಿಯುವ ಸಾಧ್ಯತೆ ಇದೆ. ಅದು ಈಗಾಗಲೇ ಕುಸಿದಿದೆ. 2022ರ ವಿಧಾನಸಭೆ ಚುನಾವಣೆಯಲ್ಲಿ ಆರ್ಎಲ್ಡಿ ಸ್ಪರ್ಧಿಸಿದ್ದ ಪಶ್ಚಿಮ ಯುಪಿಯಲ್ಲಿ 30ಕ್ಕೂ ಹೆಚ್ಚು ಸ್ಥಾನಗಳಲ್ಲಿ ಮುಸ್ಲಿಮರು 25%ಕ್ಕಿಂತ ಹೆಚ್ಚಿದ್ದಾರೆ. ಪಶ್ಚಿಮ ಉತ್ತರ ಪ್ರದೇಶದಲ್ಲಿ ಮುಸ್ಲಿಂ ಸಮುದಾಯದ ಬಹುತೇಕ ಜನ ಕೃಷಿ ಮತ್ತು ಭೂ ಸ್ವತ್ತುಗಳೊಂದಿಗೆ ಸಂಬಂಧ ಹೊಂದಿದ್ದಾರೆ. ವಕ್ಫ್ ಮಸೂದೆಯಿಂದ ಅವರ ಹಿತಾಸಕ್ತಿ ಹಾನಿಗೊಳಗಾದ್ರೆ ಜಯಂತ್ ಚೌಧರಿ ಅದಕ್ಕೆ ಬೆಲೆ ತೆರಬೇಕಾಗತ್ತೆ. ಇದು ಮುಸ್ಲಿಂ ಮತದಾರರನ್ನ ಮತ್ತೆ ಅಖಿಲೇಶ್ ಯಾದವ್ ಅವರ ಸಮಾಜವಾದಿ ಪಕ್ಷದ ಕಡೆಗೆ ವಾಲಿಸಬಹುದು. ಮುಸ್ಲಿಂ ಸಮುದಾಯ ಸಂಪೂರ್ಣವಾಗಿ ಅಖಿಲೇಶ್ ಯಾದವ್ ಪರ ನಿಂತ್ರೆ ಉತ್ತರ ಪ್ರದೇಶದ ಚುನಾವಣಾ ರಾಜಕೀಯದಲ್ಲಿ ಅದರ ಪ್ರಭಾವ ದೊಡ್ಡದಿರಬಹುದು. ತಮ್ಮನ್ನ ಜಾತ್ಯತೀತ ಅಂತ ಕರೆದುಕೊಳ್ಳುವ ಈ ನಾಯಕರು ಮುಸ್ಲಿಮರಿಗೆ ದ್ರೋಹ ಮಾಡಿರೋದ್ರಿಂದ ಅದರ ಲಾಭ ಪಡೆಯಲಿರುವುದು ಇವರ ಪ್ರತಿಸ್ಪರ್ಧಿ ಪಕ್ಷಗಳು ಮಾತ್ರ ಅಲ್ಲ, ತೇಜಸ್ವಿ ಯಾದವ್, ಅಖಿಲೇಶ್ ಯಾದವ್ ಮತ್ತು ವೈಎಸ್ ಜಗನ್ಮೋಹನ್ ರೆಡ್ಡಿ ಅಂತಹ ನಾಯಕರಿಗೆ ಇದರ ಲಾಭ ಹೇಗೂ ಆಗತ್ತೆ. ಆದರೆ ಜೊತೆ ಜೊತೆಗೆ ಈ ನಾಯಕರುಗಳ ಮಿತ್ರ ಪಕ್ಷ ಬಿಜೆಪಿಗೂ ಇದರ ಲಾಭ ಆಗ್ಬೋದು. ಪ್ರಾದೇಶಿಕ ಪಕ್ಷಗಳಿಂದ ಬೆಂಬಲ ಪಡೆದು ನಂತರ ಆ ಪಕ್ಷಗಳನ್ನೇ ಅಪ್ರಸ್ತುತ ಮಾಡಿಬಿಡುವ ಇತಿಹಾಸನೇ ಬಿಜೆಪಿಯದ್ದು. Nitish Kumar, Chandrababu Naidu, ಚಿರಾಗ್ ಪಾಸ್ವಾನ್ ಮತ್ತು ಜಯಂತ್ ಚೌಧರಿ ಅವರು ಕೇವಲ ತಾತ್ಕಾಲಿಕ ರಾಜಕೀಯ ಲಾಭಕ್ಕಾಗಿ ವಕ್ಫ್ ತಿದ್ದುಪಡಿ ಮಸೂದೆಗೆ ಬೆಂಬಲ ನೀಡಿದ್ದಾರೆ. ಆದರೆ ಈ ನಿರ್ಧಾರ ಅವರ ರಾಜಕೀಯ ಭವಿಷ್ಯವನ್ನ ನಿರ್ಧರಿಸುವ ಪ್ರಮುಖ ತಿರುವಾಗಲೂಬಹುದು. ಮುಸ್ಲಿಂ ಸಮುದಾಯದ ತೀವ್ರ ವಿರೋಧ ಹಾಗೂ ಒಕ್ಕೊರಲ ಆಗ್ರಹವನ್ನ ನಿರ್ಲಕ್ಷಿಸುವ ಈ ನಿರ್ಧಾರ ಮುಂದಿನ ಚುನಾವಣೆಯಲ್ಲಿ ಈ ನಾಲ್ವರ ಪಾಲಿಗೆ ದುಬಾರಿಯಾಗುವ ಸಾಧ್ಯತೆ ಇದೆ. ಮುಸ್ಲಿಂ ಸಮುದಾಯ ಯಾವಾಗಲೂ ಮತ ಹಾಕುವಾಗ ತೀರಾ ಒಗ್ಗಟ್ಟಿನಿಂದ ಒಂದೇ ಪಕ್ಷ ಅಥವಾ ನಾಯಕರನ್ನ ಬೆಂಬಲಿಸೋದಿಲ್ಲ. ಆದರೆ ವಕ್ಫ್ ಮಸೂದೆ ವಿಷಯದಲ್ಲಿ ಮಾತ್ರ ದೇಶಾದ್ಯಂತ ಮುಸ್ಲಿಮರು ವಿಶೇಷ ಒಗ್ಗಟ್ಟನ್ನ ಪ್ರದರ್ಶಿಸಿದ್ದಾರೆ. ವಕ್ಫ್ ಮಸೂದೆಯನ್ನ ಬೆಂಬಲಿಸುವ ಯಾವುದೇ ಪಕ್ಷವನ್ನ ನಾವು ಕ್ಷಮಿಸೋದಿಲ್ಲ, ಮುಂದೆಂದೂ ಅವರನ್ನ ಬೆಂಬಲಿಸೋದಿಲ್ಲ ಅಂತ ಹೇಳಿದ್ದಾರೆ. ಹಾಗಾಗಿ ಬಿಜೆಪಿ ಜೊತೆಗಿದ್ದರೂ ಸೆಕ್ಯುಲರ್ ಇಮೇಜ್ ಬಿಂಬಿಸಿಕೊಂಡು ಬಂದಿರುವ ಈ ನಾಲ್ವರು ಪ್ರಾದೇಶಿಕ ನಾಯಕರು ಈ ಬಾರಿ ದೊಡ್ಡ ರಾಜಕೀಯ ಬೆಲೆ ತೆರುವ ಸಾಧ್ಯತೆ ನಿಚ್ಚಳವಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.